ಕಾಂಗ್ರೆಸ್ ಸರ್ಕಾರ ಜನರಿಗೆ 5 ಗ್ಯಾರಂಟಿ ಭರವಸೆಗಳನ್ನು ಕೊಟ್ಟು ಓಟು ತೆಗೆದುಕೊಂಡು ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿದ್ದು, ಇತ್ತ ಜನಸಾಮಾನ್ಯರಿಗೆ ಅಭಿವೃದ್ಧಿಯ ಯಾವುದೇ ರೀತಿಯ ಉದ್ಘಾಟನಾ ಕಾರ್ಯಕ್ರಮಗಳು ನಡೆದಿಲ್ಲವೆಂದು ಬಿಜೆಪಿಯ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಎಂಸಿ ರಘುಚಂದನ್ ಆರೋಪವನ್ನು ಮಾಡುತ್ತಿದ್ದಾರೆ. ಚಳ್ಳಕೆರೆ ನಗರದ ಮಾಜಿ ಶಾಸಕ ಬಸವರಾಜ್ ಮಂಡಿಮಠ ಸಭಾಂಗಣದಲ್ಲಿ ಬಿಜೆಪಿ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರೊಂದಿಗೆ ಸಮಾಲೋಚನೆ ಮಾಡಿ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 10 ತಿಂಗಳಾದರೂ ಕೂಡ ರಾಜ್ಯದಲ್ಲಿ ಅಭಿವೃದ್ಧಿಯ ಕೆಲಸಗಳೇ ಆಗಿಲ್ಲ. ಇವರು ಕೊಟ್ಟಿರುವ 5 ಗ್ಯಾರಂಟಿಗಳು ಜನರಿಗೆ ದೊರಕಿಲ್ಲ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ 5 ಭಾಗ್ಯಗಳನ್ನು ಕೊಟ್ಟು ರಾಜ್ಯದ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಪ್ರತಿ ತಾಲೂಕಿಗೆ ಅಭಿವೃದ್ಧಿ ಕೆಲಸ ಮಾಡಿಕೊಟ್ಟಿದ್ದೇವೆ, ಇದನ್ನ ಜನ ಮರ್ತಿಲ್ಲ. ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟು ಗೆದ್ದು ಜನಸಾಮಾನ್ಯರಿಗೆ ಮೋಸ ಮಾಡಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬಿಜೆಪಿಯ ಕಾರ್ಯಕರ್ತರು ಒಟ್ಟುಗೂಡಿ ಮುಂಬರುವ ಲೋಕಸಭಾ ಚುನಾವಣೆ ಜೊತೆಗೂಡಿ ಪ್ರಧಾನಿ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಲು ನೀವೆಲ್ಲರೂ ಕೂಡ ಶ್ರಮಿಸಬೇಕು ಅಂತ ಹೇಳಿದ್ರು. ಇನ್ನು ಈ ಒಂದು ನಿಟ್ಟಿನಲ್ಲಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬಲವರ್ಧನೆಗೆ ನಾವು ಹಗಲಿರುಳು ಶ್ರಮಿಸ್ತೇವೆ. ಅಲ್ಲದೆ ನನಗೆ ಟಿಕೆಟ್ ಸಿಗಲಿಲ್ಲವೆಂದ್ರೆ ಒಬ್ಬ ಕಾರ್ಯಕರ್ತನಾಗಿ ಇಡೀ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಸಂಘಟಿಸಿ ನಮ್ಮ ಬಿಜೆಪಿ ಸರ್ಕಾರವನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ತರ್ತೇವೆ ಅಂತ ಭರವಸೆಯನ್ನ ಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಶಾಸಕ ಬಸವರಾಜ್ ಮಂಡಿಮಠ, ಸೋಮಶೇಖರ್ ಮಂಡಿಮಠ, ಬಿಜೆಪಿ ಮುಖಂಡರಾದ ಶಿವಪುತ್ರಪ್ಪ, ಚಂದ್ರಣ್ಣ, ಪ್ರಸಾದ್, ಜೆಕೆ ವೀರಣ್ಣ, ಕಂಪ್ಯೂಟರ್ ಮಂಜು, ರಾಜು, ಮಹಿಳೆಯರಾದ ಮಾಲಮ್ಮ, ರತ್ನಮ್ಮ, ಸಾಕಮ್ಮ ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು. Mounesh Achar, NKS TV4, Challakere.
ನಾವು ಹೇಳೋದಷ್ಟೇ, ನಾವೆಲ್ಲ ಒಂದು ಕುಟುಂಬದಲ್ಲಿರೋರು. ನಮ್ಮ ಪ್ರಧಾನಿಗಳು ಹೇಳಿದ್ದಾರೆ ವಸುದೈವ ಕುಟುಂಬಕಂ ಅಂತ. ಭಾರತೀಯ ಜನತಾ ಪಕ್ಷದ ಮೂಲ ಅದು. ನೀನು ಬಾರಣ, ನೀನು ಬಾರಣ, ನೀನು ಬಾರಣ, ನೀನು ಬಾರಣ ಅಂತ ಕರಿತೀವಿ ನಾವು. ನಮಗೆ ಯಾರ ಮೇಲೂ ದ್ವೇಷ ಇಲ್ಲ, ಸಿಟ್ಟಿಲ್ಲ. ಅದೊಂದು ಮಾತ್ರ ನಾನು ಪ್ರಸ್ತಾಪನೆ ಮಾಡಿದೆ ಅಷ್ಟೇ.
ನಮ್ಮ ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ ಏನೇನು ಏಮ್ಸ್ ಇಟ್ಕೊಂಡಿರಿ ಸರ್? ನಮ್ಮ ಕ್ಷೇತ್ರಕ್ಕೆ ಏನು ಮಾಡ್ಬೋದು ನಾನು ಮುಂದೆ ಬಂದರೆ?
ಸರ್, ನಾನೊಂದು ಮಾತು ನಿಮ್ಗೆ ಹೇಳ್ತೀನಿ. ಗ್ರಾಮ ಪಂಚಾಯತಿಗಳಲ್ಲಿ ಅದಕ್ಕೆ ಆದ ಅಧಿಕಾರ ಪ್ರಧಾನಿಗಳು ಕೊಟ್ಟಿದ್ದಾರೆ. ತಾಲೂಕ್ ಪಂಚಾಯತಿಯಲ್ಲಿ ಅದಕ್ಕೆ ಆದ ಅಧಿಕಾರ ಸರ್ಕಾರ, ಕೇಂದ್ರ ಸರ್ಕಾರ ಕೊಟ್ಟಿದೆ. ಜಿಲ್ಲಾ ಪಂಚಾಯತಿಗೆ ಅದಕ್ಕೆ ಆದ ಅಧಿಕಾರ ರಾಜ್ಯ ಸರ್ಕಾರ ಕೊಟ್ಟಿದೆ. MLAಗಳಿಗೆ ಅದಕ್ಕೆ ಅವ್ರದ್ದೇ ಆದ ಅಧಿಕಾರ ರಾಜ್ಯ ಸರ್ಕಾರ ಸಂವಿಧಾನ ಕೊಟ್ಟಿದೆ. MP ಚೌಕಟ್ಟು ಏನಿರುತ್ತೆ ಅಂತ ನಾವು ಫಸ್ಟ್ ಯೋಚನೆ ಮಾಡ್ಬೇಕು ಸರ್. ಸರ್, ರಘುಚಂದ್ರನ್ ಚೆನ್ನಾಗಿ ಮಾತಾಡೋಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋದಲ್ಲ, ಸೆನ್ಸಿಬಲ್ ಆಗಿ ಮಾತಾಡ್ಬೇಕು ಸರ್. ಚಿತ್ರದುರ್ಗದ ಜೀವಾಳ ಮೂರೇ ಸರ್, ಒಂದು ಟೂರಿಸಂ, ಒಂದು ನೀರು, ಒಂದು ಇಂಡಸ್ಟ್ರಿ ಸರ್. ಈ ಮೂರದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಪ್ರಣಾಳಿಕೆ ತಯಾರು ಮಾಡ್ಬೇಕಂತ ಇದ್ದೀನಿ ಸರ್. ನೋಡೋಣ ಸರ್, ಫಸ್ಟ್ ಪಕ್ಷ ಟಿಕೆಟ್ ಅಂತ ಅನೌನ್ಸ್ ಮಾಡಲಿ, ಅದಾದ್ಮೇಲೆ ನಾವು ಪ್ಲಾನ್ ಮಾಡ್ತೀವಿ ಸರ್.
ಯಾವ ಇದ್ರ ಮೇಲೆ ಬಂದಿರಿ, ಹೇಗೆ, ಏನು ಮತ್ತೆ ಟಿಕೆಟ್ ಹೆಂಗೆ ಕನ್ಫರ್ಮ್ ಆಗಿದೆಯಾ?
ಸರ್, ಇವಾಗ ನಾನು ಚಳ್ಳಕೆರೆಗೆ ಹೊಸಬ ಅಲ್ಲ, ನಾನು ಚಳ್ಳಕೆರೆ ಸ್ವಂತ ತಾಲೂಕು. ಚಳ್ಳಕೆರೆಗೆ ನಾನು ಬಂದಿರೋ ಉದ್ದೇಶ ಲೋಕಸಭಾ ಚುನಾವಣೆ ಒಂದು ಭಾಗ ಆದರೆ, ಎರಡನೇದು ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮತ್ತು ಕಾರ್ಯಕರ್ತರ ಜೊತೆ ಒಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಒಂದು ಕಾರ್ಯಕ್ರಮ ಮಾಡ್ಕೊಂಡು ನಾವು ಬಂದಿರೋದು. ಈ ನಿಟ್ಟಿನಲ್ಲಿ ಚಳ್ಳಕೆರೆ.
ಸರ್, ಎಷ್ಟು ದಿವಸದಿಂದ ಪ್ರವಾಸ ಮಾಡ್ತೀವಿ ಸರ್?
ಸರ್, ಮೊನ್ನೆ ಮೊಳಕಾಲ್ಮೂರು ತಾಲೂಕು ಪೂರ್ತಿ ಮುಗೀತು ಸರ್. ಮೊಳಕಾಲ್ಮೂರು, ನಾಯಕನಹಟ್ಟಿ ಎರಡು ಮಂಡಲ ಮುಗಿಸಿದ್ದೇವೆ. ಇವತ್ತು ಚಳ್ಳಕೆರೆ ಪೂರ್ತಿ ಮುಗಿಸ್ತೀನಿ ಸರ್. ಈ ಬರೋ ವಾರದಲ್ಲಿ ಪಾವಗಡ ಒಂದು, ಹಿರಿಯೂರು ಒಂದು ಹಾಕೊಂಡಿದ್ದೀವಿ. ಈ ವಾರ ಪೂರ್ತಿ ಮುಗಿಸ್ತೀವಿ ಸರ್.
ಸರ್, ಯಡಿಯೂರಪ್ಪನ
ಪ್ರಾಬಲ್ಯ ಇದೆ. ಹಿರಿಯೂರು ಆಗಿರ್ಬೋದು, ಶಿರಾ ಆಗಿರ್ಬೋದು, ಚಳ್ಳಕೆರೆ ಆಗಿರ್ಬೋದು, ಮತ್ತು ನಮ್ಮ ಪಾವಗಡ ಆಗಿರ್ಬೋದು, 4 ತಾಲೂಕಲ್ಲಿ JDS ಎರಡನೇ ಸ್ಥಾನದಲ್ಲಿ ಇವತ್ತಿದೆ. ಏನು ಹೇಳಕ್ ಬರಲ್ಲ sir, anything can be happen in politics. ಏನು ಬೇಕಾದ್ರೆ ಆಗ್ಬೋದು.
ಸರ್, ಈ ಸಲ ಇವಾಗ ವಿಧಾನಸಭಾ ಲೋಕಸಭೆಯಲ್ಲಿ ಪಕ್ಕ ಗೆಲ್ತೀವಿ ಅನ್ನೋದು ಇದು ನಿಮಗೆ ನಂಬಿಕೆ ಇದೆಯಾ ಸರ್?
ಸರ್, ಲೋಕಸಭೆ ಸರ್, 100ಕ್ಕೆ 1000 ಭಾಗ ಚಿತ್ರದುರ್ಗದಲ್ಲಿ BJP ಕೋಟ ಹರಿಸ್ತೀವಿ ಸರ್.
ಲೋಕಸಭೆ.
ಯಾರೇ ಕ್ಯಾಂಡಿಡೇಟ್ ಆದರು ಸರ್, ಅದರಲ್ಲಿ ಅನುಮಾನ ಇಟ್ಕೊಳಕ್ ಹೋಗ್ಬೇಡಿ.
ಎಲ್ಲ ಒಂದು ಕಡೆಗೆ ಸಾರ್ವಜನಿಕರು ಮತ್ತು ಮತದಾರರ ಮಾತಲ್ಲಿ ಕಳೆದ ಬಾರಿ ಇದ್ದಂಥವ್ರು BJP ಅವರೇ, ನಾರಾಯಣ ಸ್ವಾಮಿ ಕೆಲವೊಂದು ಕಡೆಗೆ ಏನೋ ಕೆಲಸ ಮಾಡಿಲ್ಲ, ಅಭಿವೃದ್ಧಿ ಪಥ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಆ ನಿಟ್ಟಿನಲ್ಲಿ ಏನಾದರೂ ನೀವೇನಾದ್ರು ಬೇರೆ ಸ್ಟ್ರಾಟಜಿ ಉಪಯೋಗಿಸ್ತಾರಾ ಅಥವಾ ಅವರ ಹೆಸರು ಕೊಟ್ಟು ಅವರ ಸಾಧನೆ ಮೂಲಕನೇ ನೀವು ತಾವು ಹೋಗ್ತಾ ಇದ್ದೀರಾ ಮುನ್ನಡೆಗೆ?
ಸರ್, 546 ಸ್ಥಾನಕ್ಕೆ
ಈಗ ಯುವ ನೇತಾರರಾಗಿರ್ತಕ್ಕಂಥ ಸೋಮಶೇಖರ್ ಮಂಡಿಮಠರವರು ಈಗ ಒಂದೆರಡು ಮಾತಾಡ್ಬೇಕಂತ.
ಎಲ್ಲ ಅತಿ ಹಿರಿಯ ಗಣ್ಯಮಾನ್ಯರೇ, ಇವತ್ತು ರಘುಚಂದನ್ ಅವರು ಯುವಕರಿದ್ದಾರೆ. ಈಗಾಗಲೇ ಅವರು ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಏನು ಸಂಚಲನವನ್ನು ಉಂಟು ಮಾಡಿದ್ದಾರೆ ಅನ್ನೋ ತಪ್ಪೇನಿಲ್ಲ. ಈ ಬಾರಿ ಭಾರತ ದೇಶದಲ್ಲಿ ಏನು ಮೇನಲ್ಲಿ ಅಥವಾ ಏಪ್ರಿಲ್ ಮೇನಲ್ಲಿ ಚುನಾವಣೆ ನಡೆಯಲಿದೆ, ಸುಮಾರು 400ಕ್ಕಿಂತ ಹೆಚ್ಚಿನ ಸ್ಥಾನ ಭಾರತೀಯ ಜನತಾ ಪಕ್ಷದ ಮಿತ್ರ ಪಕ್ಷಗಳು ಸಿಗುತ್ತೆ.
ಲೋಕಸಭೆಯ ಟಿಕೆಟ್ ಅನ್ನು ಕೇಳೋದಕ್ಕೋಸ್ಕರ ಮತ್ತು ಎಲ್ಲ ಕಾರ್ಯಕರ್ತರನ್ನು ಸಂಪರ್ಕಿಸೋದಕ್ಕೋಸ್ಕರ ಇವತ್ತು ನಮ್ಮ ಚಳ್ಳಕೆರೆ ತಾಲೂಕಿಗೆ ಬಂದಿದ್ದಾರೆ. ಬೆಳಗ್ಗೆಯಿಂದನೂ ಸಮೇತ ಹಲವಾರು ಗಣ್ಯರ ಮನೆಗಳಿಗೆಲ್ಲ ವಿಸಿಟ್ ಮಾಡಿ ಈಗ ಹಿರಿಯರಾದಂಥ ಮಾಜಿ ಶಾಸಕರಾದ ಸೋಮಶೇಖರ್ ಬಂಡಿಮಠ್ ಮತ್ತು ನಮ್ಮ ಸೋಮಣ್ಣವರು ಮನೆಗಳಿಗೆ ಇವತ್ತು ಬಂದಿರತಕ್ಕಂಥದ್ದು. ಅದಕ್ಕೋಸ್ಕರ ಅವರು ಯುವಕರಿದ್ದಾರೆ, ಬಹಳಷ್ಟು ಸಂಘಟನಾತ್ಮಕವಾಗಿ ಅವರ ಸಂಘಟನೆ ಬಹಳಷ್ಟು ಗುರುತರವಾದಂಥ ಒಂದು ಸಂಘಟನೆ ಅವರು ಮಾಡಿದ್ದಾರೆ ಇದುವರೆಗೂ. ಯಾಕೆಂತಂದ್ರೆ ಇದು ಒಂದು ವಿದ್ಯಾಸಂಸ್ಥೆ ಇರ್ಬೋದು, ಅವರ ಬಿಸ್ನೆಸ್ ಇರ್ಬೋದು, ಅವರ ಫಾದರ್ನ ಅವರ ಅಪ್ಪಾಜಿಯ ಚುನಾವಣೆಗಳೆಲ್ಲನೂ ನಿರ್ವಹಿಸಿರ್ತಕ್ಕಂಥದ್ದು ನಮ್ಮ ರಘುಚಂದನ್ ಮತ್ತು ಅವ್ರ ತಾಯಿ ಚಂದ್ರಕಲಾ ಅವರು ಅಂತ ನಾನು ಭಾವಿಸ್ತೀನಿ. ಯಾಕೆಂತಂದ್ರೆ ಯಾವುದೇ ಒಂದು ಮರ ಬೆಳಿಬೇಕಂತಂದ್ರೆ ಅದಕ್ಕೆ ನೀರು ಒಯ್ಬೇಕು, ಗೊಬ್ಬರ ಹಾಕ್ಬೇಕು ಅಂತ ಹಿಂದೆ ಎಲ್ಲ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಕ್ಕೋಸ್ಕರ ಇವತ್ತು ಚಂದ್ರಪ್ಪನವರು 5 ಬಾರಿಗೆ.
ಇಲ್ಲಿಂದ 180 ಕಿಲೋಮೀಟರ್ ದೂರದಲ್ಲಿ ಹೋಗಿ ಒಂದು ಕ್ಷೇತ್ರದಲ್ಲಿ MLA ಆಗ್ತಾರೆ, 5 ಸರಿ MLA ಆಗ್ತಾರೆ ಅಂದ್ರೆ ನಾವು ರಾಜಕೀಯ ಶತ್ರುತ್ವ ಇಟ್ಕೊಂಡಿದ್ರೆ 5 ಸರಿ ಆಗಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಯಾರ ಮೇಲೆ ಶತ್ರುತ್ವ ಇಲ್ಲ, ಯಾರ ಮನೆಗೆ ನಾನು ಹೆಣ್ಣು ಕೊಡೋದಿಲ್ಲ, ಒಂದ್ ಮನೆಯಿಂದ ಗಂಟು ತರೋದಿಲ್ಲ ಅಣ್ಣ. ನಾವು ಪ್ರೀತಿ ಮಾಡ್ಬೇಕು, ವಿಶ್ವಾಸ ಬೆಳೆಸ್ಬೇಕು, ಅಷ್ಟೇ ನಮ್ಮ ಉದ್ದೇಶ. ಇವತ್ತೊಂದು ಸಮುದಾಯದ ವಿರುದ್ಧ ರಘುಚಂದ್ರನ್ ಆಗ್ಲಿ ಅವ್ರ ತಂದೆಯವರಾಗ್ಲಿ ಇಲ್ಲ. ಇವಾಗ ನಾವು ಉದಾಹರಣೆಗೆ ಹೇಳ್ತೀನಿ, 2018 ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸಮುದಾಯದ ಅಭ್ಯರ್ಥಿ, ಒಂದು ಸಮುದಾಯದ ನಾಯಕರಾದಂತವ್ರು ನಮ್ಮ ವಿರುದ್ಧ ಅಭ್ಯರ್ಥಿ ಆಗ್ತಾರೆ. ಅವರನ್ನ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ 40,000 ಲೀಡಲ್ಲಿ ಜನ ಸೋಲಿಸ್ತಾರೆ, ಚಂದ್ರಪ್ಪನವ್ರನ್ನ ಗೆಲ್ಲಿಸ್ತಾರೆ ಅವತ್ತು. ಮತ್ತೆ ಅದೇ ಒಂದು ವರ್ಷ ಬಿಟ್ಟು 2019ರಲ್ಲಿ ಅದೇ ಸಮುದಾಯಕ್ಕೆ ಸೇರಿದಂತ ನಾರಾಯಣ ಸ್ವಾಮಿ ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ರೆ ಹೊಳಲ್ಕೆರೆ 40,000 ಲೀಡ್ ಕೊಟ್ಟಿದ್ದೀವಿ ನಾವು. ನಾವು ಅವ್ರ ವಿರೋಧಿಗಳಾಗಿದ್ರೆ, ನಾವು ವಿರುದ್ಧ ಚಟುವಟಿಕೆ ಮಾಡುವಂತ ಮನಸ್ಥಿತಿ ನಮ್ಗಿದ್ರೆ.